ಚಿರತೆ ಸಫಾರಿ ವೀಕ್ಷಣೆ ಮಾಡಿದ ಪ್ರವಾಸಿಗರು ಫುಲ್ ಫಿದ ಚಿರತೆಗಳ ಕಂಡು ವಾವ್ ಎಂದ ಪ್ರವಾಸಿಗರು ಮಕ್ಕಳೊಂದಿಗೆ ಕುಟುಂಬ ಸಮೇತ ಚಿರತೆ ಸಫಾರಿ ಎಂಜಾಯ್ ಮಾಡ್ತಿದ್ದಾರೆ ಪ್ರವಾಸಿಗರು ಕಣ್ಮುಂದೆ ಚಿರತೆಗಳ ಚಂದದ ಆಟ ಪ್ರವಾಸಿಗರಿಗೆ ಆನಂದ ಎರಡು ದಿನಗಳ ಹಿಂದೆ ಆರಂಭಗೊಂಡ ಚಿರತೆ ಸಫಾರಿಗೆ ಎಲ್ಲಿಲ್ಲದ ಕ್ರೇನ್ಸ್ ಚಿರತೆ ಸಫಾರಿಗೆ ಆಗಮಿಸ್ತಾ ಇದ್ದಾರೆ ಪ್ರವಾಸಿಗರ ದಂಡು ಬನ್ನೇರುಘಟ್ಟ ಜೈವಿಕ ಉದ್ಯಾನದಲ್ಲಿ ಆರಂಭಗೊಂಡ ಚಿರತೆ ಸಫಾರಿ ದೇಶದಲ್ಲಿಯೇ ಅತಿ ದೊಡ್ಡ ಚಿರತೆ ಸಫಾರಿ ದಕ್ಷಿಣ ಭಾರತದಲ್ಲಿಯೇ ಮೊದಲ ಚಿರತೆ ಸಫಾರಿ ಎರಡು ದಿನಗಳ ಹಿಂದೆ ಅರಣ್ಯ ಸಚಿವ ಐಶ್ವರ್ ಖಂಡ್ರೆ ಉದ್ಘಾಟನೆ ಮಾಡಿದ ಸಫಾರಿ ಬನ್ನೇರುಘಟ್ಟ ಚಿರತೆ ಸಫಾರಿಗೆ ಗುಡ್ ರೆಸ್ಪಾನ್ಸ್ ನೀವು ಕೂಡ ಚಿರತೆ ಸಫಾರಿ ಕಣ್ತುಂಬಿಕೊಳ್ಬೇಕಾ ಹಾಗಿದ್ರೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಒಮ್ಮೆ ಭೇಟಿ ಕೊಡಿ ஆனந்த் அவர் வந்தாரல மேடம் அவரு அவருக்கு ஒன் படி வைப்ப

Uh, I got a close a view of so many animals and it's been a long time since I've been so close to uh, these animals, especially the leopards lions, everything was so well managed and uh, it was great to see them up close right in front of us right in front of our buses on the road and um, yeah such a nice experience uh, i would really recommend this to everyone who comes uh, to karnataka to give this a chance come here have uh, a day outing and enjoy all the safaris that are available ಫುಲ್ ಆರ್ಟ್ ಇಸ್ಟಾಪ್ ಬಸ್ ಪಾಯಿಂಟ್ ಐ ಸ್ಪಾಟ್ ಯು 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 ವಿ ಶೋ ದಿ ಮೋರ್ ಥ್ಯಾಂಕ್ಸ್ ಲಾಟ್ ಲಾಟ್ ನನ್ನ ಹೆಸರು ರಾಮಕೃಷ್ಣ ಅಂತ ಇಲ್ಲಿ ಬಜನಾಟ ಸಫಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕೆ ಎಚ್ ಡಿ ಸಿನ್ನೆ ಇಲ್ಲಿ ಚಿಡ್ತೆ ಸಫಾರಿ ಓಪನ್ ಆಗಿದೆ ಜನಗಳು ತುಂಬ ಕ್ರೇಜಲ್ಲಿದ್ದಾರೆ ಚಿಡತೆ ನೋಡಬೇಕು ಚಿಡಿತೆ ನೋಡಬೇಕು ಅಂತ ಹೇಳ್ತಾ ಇರ್ತಾರೆ ಇವತ್ತು ನಾಲ್ಕು ಟ್ರಿಪ್ ಮಾಡಿದ್ದೀನಿ ಅಂದ್ರೆ ಪ್ರತಿ ಟ್ರಿಪ್ ಅಲ್ಲೂ ಚಿಡ್ತಾಯಿಗಳು ಚೆನ್ನಾಗಿ ಕಾಣಿದ್ದಾವೆ ಜನಗಳು ಜನಗಳೆಲ್ಲ ಎಂಜಾಯ್ ಮಾಡಿದ್ದಾರೆ ತಿರ್ಗಾ ನೆಕ್ಸ್ಟ್ ಟೈಮ್ ಬರ್ತೀವಿ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂದ್ಬಿಟ್ಟು ಖುಷಿ ಪಡ್ತಾ ಇದ್ದಾರೆ ಸರ್ ಹಲೋ ನಮಸ್ಕಾರ ಕೇಮ್ ಬ್ಯಾಕ್ ಫ್ರಮ್ ದ ಸಫಾರಿ ಐ ಫೀಲ್ ಸೊ ಪ್ರೌಡ್ Since it opened yesterday, only it was inaugurated yesterday. Um, also fortunate enough to see the animals in full view. That was the closest I could ever get to the animals. So it was a nice experience. With uh, you know, first time I'm seeing leopard here. Oh, it was very close. Actually, we were like, yeah, very close to us. And it was it just crossed in front of our vehicle. So it was a good view for us to see leopard so closely. So it was a nice experience with, uh, you know, first time I'm seeing leopard here. Oh, it was very close actually, we close were like, to us. yeah, very close to us. And it was, it just crossed in front of our vehicle. So it was a good view for us to see leopard so closely. Not only the leopard, but we saw the uh, uh, white tigers, lions and tigers also. It was amazing. It was my first experience to see such amazing creatures <laughs> in real life. ಪಾರಿನಲ್ಲಿ ಚಿರತೆಗಳು ತುಂಬಾ ಚೆನ್ನಾಗಿ ಸಿಗ್ತಾ ಇದಾವೆ ಇವತ್ತು ಬೆಳಗ್ಗೆಯಿಂದ ಆ ಟ್ರಿಪ್ ಮಾಡಿದೀವಿ ಆ ಟ್ರಿಪ್ ನಲ್ಲೂ ಪ್ರತಿ ಟ್ರಿಪ್ ನಲ್ಲೂ ಎಲ್ಲ ರೀತಿ ತುಂಬಾ ಚಿರತೆಗಳು ತುಂಬಾ ಖುಷಿ ಖುಷಿಯಾಗಿ ಆಟ ಆಡ್ತಾ ಪ್ರವಾಸಿಗರು ನೋಡಿ ತುಂಬಾ ಸಂತೋಷ ಪಡ್ತಾ ಇದ್ದಾರೆ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ